ಹಾಯ್ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome back to my YouTube channel. ಇವತ್ತಿನ ವಿಡಿಯೋ ಬಂದು ನನ್ನ ಮಗ ಒಬ್ಬರಿಗೆ ಫುಲ್ ಫ್ಯಾನ್ ಆಗಿಬಿಟ್ಟಿದ್ದಾನೆ. ಸೊ ನಾನು ಸುಮ್ಮನೆ ಆ ವಿಡಿಯೋ ಮಾಡಬೇಕು ಅಂತ ನಾನು ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ನಾನು ವಿಡಿಯೋ ಮಾಡಬೇಕು ಅಂತ ರೆಡಿ ಆಗಿಲ್ಲ, ಅವ್ನು ಮಾಡ್ತಾ ಇರೋದು ನೋಡಿ ನಾನು ವಿಡಿಯೋ ಮಾಡ್ತಾ ಇದ್ದೀನಿ ಅಷ್ಟೇ ಹೊರತಾಗಿ ಬೇರೆ ಇನ್ನೇನು ಉದ್ದೇಶ ಇಲ್ಲ. ಯಾಕೆ ಈ ಥರ ಹುಡುಗರೆಲ್ಲ ಈ ಥರ ಇಷ್ಟೊಂದು ನಮ್ಮ ಒಂದು ಈಗಿನ ಜನ್ರೇಷನ್ಗೆ ಏನದು ಜನಪದ ಸಾಂಗಿಗೆ ಅಡಿಕ್ಟ್ ಆಗಿದ್ದಾರೋ ನನಗೆ ಗೊತ್ತಿಲ್ಲ. ಸೊ ಅದರಲ್ಲಿನೂ ನನ್ನ ಮಗನೂ ಒಬ್ಬನು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾರಿಗೆ ಇಷ್ಟು ನನ್ನ ಮಗ ಫುಲ್ ಫಿದಾ ಆಗಿದ್ದಾನೆ ಅಂತ ಅಂದರೆ ಬಾಳು ಬೆಳಗುಂದಿಯವರು ಎಲ್ಲರಿಗೂ ಗೊತ್ತಿದ್ದಾರೆ. ಸೊ ಅವ್ರ ಹ ಸಾಂಗ್ ಹಚ್ಚಿದ ತಕ್ಷಣ ನನ್ನ ಮಗ ಹೆಂಗೆ ರಿಯಾಕ್ಟ್ ಮಾಡ್ತಾನೆ ಅಂತ ಅಂದರೆ ಅದನ್ನು ನನ್ನ ಕಡೆಯಿಂದ ಹೇಳೋಕ್ಕಾಗಲ್ಲ, ನಿಮಗೆ ತೋರಿಸ್ತೀನಿ ಅವನು ಯಾವ ಥರ ಇದ್ದಾನೆ, ಹೆಂಗೆ ಮಾಡ್ತಾನೆ ಅಂತ. ಅದನ್ನ ನೋಡಿ ನಾನು ಇವತ್ತಲ್ಲ ಒಂದು ವೀಕ್ ಆಯಿತು ನಾನು ಅಬ್ಸರ್ವ್ ಮಾಡ್ತಾ ಇದ್ದೀನಿ. ಅವ್ರದ್ದು ಲಂಗಾದವಣೆ ಮಸ್ತ್ ಕಾಣ್ತಿ ಲಾವಣ್ಯ ಸಾಂಗಿಗೆ ಅವನು ಎಲ್ಲೇ ಇರಲಿ ಹೆಂಗೆ ಇರಲಿ ಆ ಸಾಂಗ್ ಹಚ್ಚಿದ್ರೆ ಸಾಕು, ಸಡನ್ನಾಗಿ ಆ ಸಾಂಗ್ ಯಾವ ಕಡೆ ಕೇಳಿಸುತ್ತೋ ಆ ಕಡೆ ಟರ್ನ್ ಆಗ್ತಾ ಇದ್ದಾನೆ ನನ್ನ ಮಗ. ಅಂದರೆ ಎಷ್ಟು ಹುಡುಗರೆಲ್ಲ ಅವರಿಗೆ ಫಿದಾ ಆಗಿದ್ದಾರೋ ನನಗೆ ಗೊತ್ತಿಲ್ಲ. ದೇವರೇ, ನನ್ನ ಮಗ ಬಂದು ಜಸ್ಟ್ ಇವಾಗ ಹತ್ತು ತಿಂಗಳು ಅಷ್ಟೇ, ಅವನಿಗೆ ಏನು ಅರ್ಥ ಆಗುತ್ತೋ ಏನು ತಿಳಿತೋ ನನಗೆ ಗೊತ್ತೇ ಆಗ್ತಾ ಇಲ್ಲ ಹೆಂಗೆ ಏನು ಅಂತ. ಸೊ ನೀವು ನೋಡಿ ನನ್ನ ಮಗ ಹೆಂಗೆ ಆಡ್ತಾನೆ ಏನು ಅಂತ ನಿಮಗೂ ಕೂಡ ತೋರಿಸ್ತೀನಿ. ನಾನು ಹೇಳಿದ್ದು ಇದು ಏನದು ಒಂದು ತೌಸಂಡ್ ಅಲ್ಲ ಟೆನ್ ತೌಸಂಡ್ ಎಷ್ಟೋ ಮಿಲಿಯನ್ಸ್ ಪರ್ಸಂಟೇಜ್ ಅಂದ್ರೂ ಕಡಿಮೆ, ಅಷ್ಟು ನಿಜ ಇದು ಮಾತು ನಾನು ಹೇಳ್ತಾ ಇರೋದು. ಸೊ ನೀವು ಒಂದ್ಸಲ ನೋಡ್ಕೊಂಬನ್ನಿ, ನನ್ನ ಮಗನ ತೋರಿಸ್ತೀನಿ ಹೆಂಗೆ ಮಾಡ್ತಾನೆ ಅಂತ. ಆ ವಿಡಿಯೋನ ನಾನು ಪ್ಲೇ ಮಾಡ್ತೇನೆ. ಬಟ್ ಅಲ್ಲ ಆ ವಿಡಿಯೋದ ನಾನು ಮ್ಯೂಸಿಕ್ ಹಚ್ತೀನಿ ಮೊದಲು, ಆಮೇಲೆ ಅದನ್ನು ಮ್ಯೂಟ್ ಮಾಡಿರ್ತೀನಿ, ಯಾರು ಬೇಜಾರು ಮಾಡ್ಕೋಬೇಡಿ. ಇವಾಗ ಇರುತ್ತೆ ಅದು ಸಾಂಗು, ಏನೋ ಕಾಫಿ ರೈಟ್ ಬಂತು ಅಂದರೆ ನಾನು ಅದನ್ನು ಆಮೇಲೆ ಮ್ಯೂಟ್ ಮಾಡ್ತೇನೆ ಅಷ್ಟೇ ಹೊರತಾಗಿ ವಿಡಿಯೋನ ಡಿಲೀಟ್ ಮಾಡಲ್ಲ. ಸೊ ನಾನು ಆ್ಯಕ್ಚುಲಿ ಇದನ್ನು ನೋಡಬೇಕು ಅಂತ ಹಾಕ್ತಾ ಇದ್ದೇನೆ, ನೋಡೋಣ ಏನಾಗುತ್ತೋ ನನಗೂ ಗೊತ್ತಿಲ್ಲ. ಸೊ ನೀವು ಕೂಡ ನೋಡಿ, ಮಕ್ಕಳು ಎಷ್ಟೊಂದೆಲ್ಲ ಮುಂದುವರೆದಿದ್ದಾರೆ, ಎಷ್ಟು ಫ್ಯಾನ್ಸ್ ಆಗಿದ್ದಾರೆ ನಮ್ಮ ಬಾಳು ಬೆಳಗುಂದಿ ಅಣ್ಣನಿಗೆ. ಅವ್ರು ಎಲ್ಲೋ ಇದ್ದಾರೆ ನಮ್ಗೆ ಗೊತ್ತಿಲ್ಲ, ನಾವು ಎಲ್ಲಿದ್ದೀವಿ ಅಂತಾನೂ ಅವ್ರಿಗೆ ಗೊತ್ತಿಲ್ಲ, ನಾವು ಯಾರಂತಾನೂ ಆ್ಯಕ್ಚುಲಿ ಅವ್ರಿಗೆ ಗೊತ್ತಿಲ್ಲ, ಅವ್ರು ಯಾರಂತ ನಮ್ಗೆ ಗೊತ್ತು. ಸೊ ನೋಡೋಣ. ಈ ಕಡೆ ಹೊಳ್ ಕುಂತಿದ್ದಾನೆ, ಸಾಂಗ್ ನಾನು ಸ್ಟಾರ್ಟ್ ಇಟ್ಟಿದ್ದೇನೆ ಅಷ್ಟೇ, ಪ್ಲೇ ಮಾಡಿಲ್ಲ. ನೋಡಿ ಯಾವ ಥರ ಟರ್ನ್ ಆಗ್ತಾನೆ ಅಂತ.
ನೋಡಿ ಅವನನ್ನು. ನನಗೂ ಶಾಕ್ ಆಗ್ತಾ ಇದೆ, ಇಷ್ಟೊಂದು ಹುಡುಗರು ಫಿದಾನ ಆಗ್ತಾರ ಅಂತ. ಅವನ ಫೇಸ್ನ ನೋಡಿ ಸ್ವಲ್ಪ ಯಾವ ಥರ ಆಡ್ತಾನೆ ಅಂತ. ಎಷ್ಟು ಕಾನ್ಸಂಟ್ರೇಷನ್ ಅಂದರೆ ಅವನಿಗೆ, ಯಪ್ಪ ನನ್ನ ಕಡೆ ಹೇಳಕ್ಕಾಗಲ್ಲ ಅವನ ಕಾನ್ಸಂಟ್ರೇಷನ್ ಬಗ್ಗೆ. ಆ ಸಾಂಗಿಗೆ ಅಷ್ಟೊಂದು ಫಿದಾ ಅವನು. ನೋಡಿ ಡ್ಯಾನ್ಸ್ ಮಾಡ್ತಾನೆ. ನೋಡಿದ್ರಿ ಅನ್ಕೋತೀನಿ ನನ್ನ ಮಗ ಯಾವ ಥರ ಆಡ್ತಾ ಇದ್ದ, ಏನು ಕತೆ ಅಂತ. ಸೊ ಅಣ್ಣ ನಿಮಗೆ ಒಳ್ಳೇದಾಗಲಿ. ಯಾಕಂತ ಅಂದರೆ ಈಗ ಹುಟ್ಟಿರೋ ಮಕ್ಕಳು ಕೂಡ ನಿಮಗೆ ಫ್ಯಾನ್ಸ್ ಆಗಿದ್ದಾರೆ ಅಂತ ಅಂದರೆ, ಸೊ ರಿಯಲಿ ನೀವು ಗ್ರೇಟ್. ಅಷ್ಟೊಂದು ಸಣ್ಣ ಮಕ್ಕಳು ಕೂಡ ಇಷ್ಟಪಡ್ತಾರೆ ಅಂದರೆ ಏನು ಹೇಳೋಕ್ಕಾಗಲ್ಲ. ನಿಮಗೂ ಕೂಡ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ ಅಣ್ಣ ನಿಮ್ಗೆ. ಮತ್ತು ಮುಂದೆ ಹೀಗೆ ಇದೇ ಥರ ಎಲ್ಲರಿಗೂ ಸ್ವಲ್ಪ ಏನು ಇಂಪ್ರೆಸ್ ಆಗ್ತೀರಾ ಅಂತ ಅಂದ್ಕೊಂಡಿದ್ದೀನಿ, ಆಗ್ತೀರಾನು ಕೂಡ. ಸೊ ಯಾಕಂತಂದರೆ ಇಷ್ಟಿಷ್ಟು ಚಿಕ್ಕ ಮಕ್ಕಳೇ ಇಷ್ಟು ಫ್ಯಾನ್ಸ್ ಇರುವಾಗ ಇನ್ನು ದೊಡ್ಡವರು ಅಂತ ಕೇಳಲೇಬೇಡಿ. ತುಂಬ ಜನ ಫ್ಯಾನ್ಸ್ ಬೇಸಸ್ ಇದೆ ನಿಮಗೆ. ಇದೇ ಥರ ಮುಂದುವರೀರಿ ಅಂತ ನಾನು ಕೇಳ್ಕೊತೀನಿ. ಮತ್ತು ಆ ದೇವ್ರ ಹತ್ರನೂ ನಾನು ಕೇಳ್ಕೊತೀನಿ ನಿಮಗೆ ಒಳ್ಳೇದಾಗಲಿ ಅಂತ. ಏಕಂತಂದರೆ ನಿಮ್ಮಿಂದ ನನ್ನ ಮಗ ಫ್ಯಾನ್ ಆಗಿಬಿಟ್ಟು ನಿಮ್ಮ ಸಾಂಗಿಗೆ ಕಾನ್ಸಂಟ್ರೇಷನ್ ಕೊಟ್ಟು ನನ್ನ ಕೆಲಸನ ಒಂದು ಏನು ಮಾಡಿದ್ದಾನೆ ಅಂದರೆ ಹಗುರವಾಗಿ ಮಾಡಿದ್ದಾನೆ ಅಷ್ಟೇ. ಏಕಂತಂದರೆ ನನಗೆ ಕೆಲಸ ಮಾಡೋಕ್ಕೂ ಬಿಡಲ್ಲ ಅವನು. ಆ ಒಂದು ಸಾಂಗ್ ಹಚ್ಚಿದರೆ ನಾನು ಏನ ಏನು ಬೇಕಾದರೂ ಕೆಲಸ ಮಾಡ್ಬೋದು, ಮನೆ ಕೆಲಸ ಎಲ್ಲನೂ ಅಂತ ಹೇಳ್ತೇನೆ. ಏಕಂತಂದರೆ ಅಷ್ಟು ಕಾಡ್ತಿದ್ದ ಅವನು. ಸೊ ಆ ಸಾಂಗ್ ಹಚ್ಚಿದ ಮೇಲೆ ಅವನು ಏನು ಕಾಡ್ತಾ ಇಲ್ಲ. ಅದಕ್ಕೆ ನನಗೆ ಈ ಆ ವಿಡಿಯೋ ಮಾಡೋ ರೀಸನ್ನೇ ನನಗೆ ಖುಷಿಯಾಗಿದೆ. ಯಾಕಂತಂದರೆ ಹೇಳೋಕೆ ಹೇಳೋಕ್ಕೆ ಆಗ್ತಾ ಇಲ್ಲ ನನಗೆ ಎಷ್ಟು ಖುಷಿ ಆಗಿದೆ ಅಂತ. ಸೊ ನನ್ನ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ. ಮತ್ತು ನಿಮಗೆ ಇಷ್ಟ ಆದರೆ ಲೈಕ್ ಕೊಡಿ, ಮತ್ತು ಕಮೆಂಟ್ ಮಾಡಿ, ಮತ್ತು ಶೇರ್ ಮಾಡಿ. ಈ ವಿಡಿಯೋ ಏನಾದರೂ ಬಾಳು ಅಣ್ಣ ನೀವೇನಾದರೂ ನೋಡ್ತಾ ಇದ್ದರೆ ನನಗೆ ಪ್ಲೀಸ್ ದಯವಿಟ್ಟು ಒಂದು ಕಮೆಂಟ್ ಹಾಕಿ ಅಂತ ಕೇಳ್ಕೊತೇನೆ ನಿಮ್ಮ ಹತ್ರ. ಧನ್ಯವಾದಗಳು ಸ್ನೇಹಿತರೆ. ಮತ್ತೆ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗುತ್ತೇನೆ.